ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ತೋಟಗಂಟಿ ಗ್ರಾಮದಲ್ಲಿ ಗಣೇಶ ಮೂರ್ತಿಯ ಸುತ್ತಮುತ್ತ ಇಲಿ ಮರಿಯೊಂದು ಓಡಾಡುತ್ತಿದೆ. ಅದನ್ನು ಎತ್ತಿಕೊಂಡು ಸಮೀಪದ ಖಾಲಿ ಜಾಗದಲ್ಲಿ ಬಿಟ್ಟರೂ ಪುನಃ ಮೂರ್ತಿಯ ಕಡೆ ಬರುತ್ತಿದೆ. ಸದ್ಯ ಇದನ್ನು ನೋಡಲು ಜನರು ಮುಗಿಬೀಳುತ್ತಿದ್ದಾರೆ. ಪ್ರತಿ ವರ್ಷದಂತೆ ಐದು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನು ತರಲು ಹೋಗಿದ್ದಾಗ ಕಿನ್ನಾಳ ಗ್ರಾಮದಿಂದ ಗಣಪತಿ ಮೂರ್ತಿಯನ್ನು ಟ್ರ್ಯಾಕ್ಟರ್ನಲ್ಲಿ ತರುವಾಗ ಬಂದಿರೋ ನಿಜ ಸ್ವರೂಪಿ ಮೂಷಿಕನಿಗೆ ಹಣ್ಣು, ಧಾನ್ಯ ಮತ್ತು ಬೀಜದಂತಹ ಆಹಾರ ನೀಡಿ ಮೂರ್ತಿ ಬಳಿ ಓಡಾಡಲು ಗ್ರಾಮಸ್ಥರು ಬಿಟ್ಟಿದ್ದಾರೆ. ಸದ್ಯ ಇಲಿಯನ್ನು ನೋಡಲು ಜನ ಮುಗಿಬೀಳುತ್ತಿದ್ದಾರೆ. ಯುವಕರು ಎತ್ತಿಕೊಂಡರೂ ಯಾರಿಗೂ ತೊಂದರೆ ಕೊಡುತ್ತಿಲ್ಲ ಎಂದು ಆಯೋಜಕರು ತಿಳಿಸಿದರು. ಗಣಪತಿಯ ವಾಹನವನ್ನು ಮರೆತು ಬಂದ ಕಾರಣಕ್ಕೆ ನಿಜವಾದ ವಾಹನ ಬಂದು ಸೇರ್ಪಡೆಗೊಂಡಿದೆ ಎಂದು ಜನರು ಮಾತಾಡಿಕೊಳ್ಳುತ್ತಿದ್ದಾರೆ.
ಅಂದ್ರ ನೀರ್ ಬಿದ್ದಿಲ್ಲ ಅದ.
ಬಿಸಿಗಿದ್ದ ಮಾಡು ವಿಡಿಯೋ.
ಅದೇನೈತಿ, ಹಿಂಗ್ ದಬ್ ಬಿದ್ದು ಬಿಡ್ತಿ.
ಇನ್ನೊಂದು ಪಾನ
ಇಲ್ಲೇ ಅವಸರ ಮಾಡಿ ಹಗ್ಗ ಕಸ್ಕೊಂಡ್ ಹಾಕೊಂಡ್ರ ನಾ ಹಿಂಗ್ ಸಿಗಿಸ್ತೇವೆ, ಹಿಂಗ್ ಕೈ ಬಿಟ್ನಲ್ಲ, ಅದ್ ಮೊಲ ಬೀಳಾರ್ದ ಕೊಡ ಜಾರಿ ಬಿಡ್ತೀನಿ.
ಹೇಳಕ್ ಮಾಡ. ಬಂದ್ ಮಾಡ. ಆತ್ ತೋರ.